ಹಾಯ್, ಹಲೋ, ನಮಸ್ಕಾರ. Welcome to Spardha Vijaya YouTube channel. ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಜನವರಿ ಇಪ್ಪತ್ತೈದು. ರಾಜ್ಯದಲ್ಲಿ ಮೊದಲ ಬಾರಿಗೆ ಅರಣ್ಯದಲ್ಲಿ ಪಕ್ಷಿ ಗಣತಿಯನ್ನು ಯಾವ ವನ್ಯಜೀವಿಧಾಮದಲ್ಲಿ ನಡೆಸಲು ಯೋಜಿಸಲಾಗಿದೆ? ಉತ್ತರ: ಮಲೆ ಮಹದೇಶ್ವರ ವನ್ಯಜೀವಿಧಾಮ. ಸಂಭವ್ ಮೊಬೈಲನ್ನು ಯಾವ ಉದ್ದೇಶಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ? ಇದಕ್ಕೆ ಉತ್ತರ: ಸೇನಾ ಉದ್ದೇಶಕ್ಕಾಗಿ. ಕೃತಕ ಸೂರ್ಯನನ್ನು ನಿರ್ಮಿಸುವುದು ಯಾವ ದೇಶದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಚೀನಾ. ಸುದ್ದಿಯಲ್ಲಿರುವ ವಿಕ್ಟೋರಿಯಾ ಸರೋವರ ಯಾವ ದೇಶಗಳ ಗಡಿಯಲ್ಲಿದೆ? ಇದಕ್ಕೆ ಉತ್ತರ ಕೀನ್ಯಾ, ಉಗಾಂಡ ಮತ್ತು ತಾಂಜೇನಿಯಾ. ಸುದ್ದಿಯಲ್ಲಿರುವ ಭಿತರಕನ್ನಿಕಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಉತ್ತರ ಒಡಿಸ್ಸಾ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಪ್ರಯುಕ್ತ ಯಾವ ಬಣ್ಣದ ದೀಪಾಲಂಕಾರವನ್ನು ಜಿಲ್ಲಾಸ್ಪತ್ರೆಗಳಲ್ಲಿ ಮಾಡಲಾಗುವುದು? ಇದಕ್ಕೆ ಉತ್ತರ ಗುಲಾಬಿ ಬಣ್ಣ. ಯಾಲಾ ಗ್ಲೇಸಿಯರ್ ಯಾವ ದೇಶದಲ್ಲಿದೆ? ಇದಕ್ಕೆ ಉತ್ತರ ನೇಪಾಳ. ಪ್ಯಾರಿಸ್ ಹವಾಮಾನ ಒಪ್ಪಂದವನ್ನು ಹಿಂತೆಗೆದುಕೊಂಡ ದೇಶ ಯಾವುದು? ಇದಕ್ಕೆ ಉತ್ತರ ಅಮೆರಿಕ. ಕರ್ನಾಟಕದ ಅತಿ ದೊಡ್ಡ ತಾಲೂಕು ಯಾವುದು? ಇದಕ್ಕೆ ಉತ್ತರ ಕೊಳ್ಳೇಗಾಲ. ಎಫ್ಐಸಿಸಿಐ ಪ್ರೇಮ್ಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಯಾರು ನೇಮಕಗೊಂಡಿದ್ದಾರೆ? ಇದಕ್ಕೆ ಉತ್ತರ ಆಯುಷ್ಮಾನ್ ಖುರಾನಾ. ಪೆಂಗ್ವಿನ್ ಜಾಗೃತಿ ದಿನವನ್ನು ಯಾವ ದಿನದಂದು ಆಚರಿಸುವರು? ಇದಕ್ಕೆ ಉತ್ತರ ಜನವರಿ ಇಪ್ಪತ್ತು. ಸುದ್ದಿಯಲ್ಲಿರುವ ಗುಯಿಲಿನ್ ಬಾರ್ರೆ ಸಿಂಡ್ರೋಮ್ ಜಿಬಿಎಸ್ ಎಂಬುದು ಏನು? ಇದಕ್ಕೆ ಉತ್ತರ ನರವೈಜ್ಞಾನಿಕ ಅಸ್ವಸ್ಥತೆ. ತಾಷ್ಕೆಂಟ್ ಒಪ್ಪಂದ ಯಾರ ಮಧ್ಯೆ ನಡೆಯಿತು? ಇದಕ್ಕೆ ಉತ್ತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಅಯೂಬ್ ಖಾನ್. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎಷ್ಟು ಜನ ಕನ್ನಡಿಗರು ಪದ್ಮ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ? ಇದಕ್ಕೆ ಉತ್ತರ ಒಂಬತ್ತು ಜನ. ಇತ್ತೀಚೆಗೆ ಶವದ ಹೂವು ಎಂದು ಕರೆಯಲ್ಪಡುವ ಅಪರೂಪದ ಸಸ್ಯ ಯಾವ ದೇಶದಲ್ಲಿ ಕಂಡುಬಂದಿದೆ? ಇದಕ್ಕೆ ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಸುದ್ದಿಯಲ್ಲಿರುವ ಮೀಥೈಲ್ ಕೋಬಾಲಮಿನ್ ಯಾವ ವಿಟಮಿನ್ನ ಸಕ್ರಿಯ ರೂಪವಾಗಿದೆ? ಇದಕ್ಕೆ ಉತ್ತರ ವಿಟಮಿನ್ ಬಿ ಟ್ವೆಲ್ವ್. ಹೆಚ್ಚಿದ ಹಿಂಸಾಚಾರದಿಂದಾಗಿ ಯಾವ ಕೆರಿಬಿಯನ್ ದೇಶವು ಇತ್ತೀಚೆಗೆ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಟ್ರಿನಿಡಾಡ್ ಮತ್ತು ಟೊಬಾಗೊ. ಸಿಮ್ಲಾ ಒಪ್ಪಂದ ಯಾರ ನಡುವೆ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ ಇಂದಿರಾ ಗಾಂಧಿ ಮತ್ತು ಜೆಡ್ ಅಲಿ ಭುಟ್ಟೋ. ಸೋನಾಯಿ ರೂಪಾಯಿ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ಮುಖ್ಯಮಂತ್ರಿ ಮೈಯಾ ಸಮ್ಮಾನ್ ಯೋಜನೆಯನ್ನು ಯಾವ ರಾಜ್ಯ ಸರ್ಕಾರ ಆರಂಭಿಸಿದೆ?
ಇದಕ್ಕೆ ಸರಿಯಾದ ಉತ್ತರ ಜಾರ್ಖಂಡ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಎರಡು ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವ ಪೆರೇಡ್ನ ಮೂರು ಭಾರತೀಯ ಸೇನೆಗಳ ಜಂಟಿ ಟ್ಯಾಬ್ಲೋದ ಥೀಮ್ ಏನು? ಸಶಕ್ತ ಮತ್ತು ಸುರಕ್ಷಿತ ಭಾರತ. ಇತ್ತೀಚೆಗೆ ಗಲ್ಫ್ ಆಫ್ ಅಮೆರಿಕಾ ಎಂದು ಮರುನಾಮಕರಣಗೊಂಡ ಪ್ರದೇಶದ ಹಿಂದಿನ ಹೆಸರೇನು? ಉತ್ತರ ಗಲ್ಫ್ ಆಫ್ ಮೆಕ್ಸಿಕೋ. ಪ್ಯಾಲಿಯೋಲಿಥಿಕ್ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಜಾನ್ ಲುಬಾಕ್. ಭಾರತ ಭೂತಾನ್ ಗಡಿಯಲ್ಲಿರುವ ಮೊದಲ ಏಕೀಕೃತ ತಪಾಸಣಾ ಕೇಂದ್ರವನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಉತ್ತರ ದರಾಂಗ್, ಅಸ್ಸಾಂ. ಎರಡು ಸಾವಿರದ ಇಪ್ಪತ್ತೈದರ ಭಾರತ್ ಮೊಬಿಲಿಟಿ ಗ್ಲೋಬಲ್ ಎಕ್ಸ್ಪೋ ಅನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಉತ್ತರ ನವದೆಹಲಿ. ಫ್ಲೆಮಿಂಗೋ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಆಂಧ್ರ ಪ್ರದೇಶ. ಪುಣೆ ವಿಶ್ವವಿದ್ಯಾನಿಲಯಕ್ಕೆ ಎರಡು ಸಾವಿರದ ಹದಿನೈದರಲ್ಲಿ ಯಾರ ಹೆಸರನ್ನು ಮರುನಾಮಕರಣ ಮಾಡಲಾಯಿತು? ಇದಕ್ಕೆ ಉತ್ತರ ಸಾವಿತ್ರಿಬಾ ಫುಲೆ. ಇತ್ತೀಚೆಗೆ ಪಿ ಜಯಚಂದ್ರನ್ ಅವರು ನಿಧನರಾದರು. ಅವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಇದಕ್ಕೆ ಉತ್ತರ ಗಾಯನ. The satanic versus ಪುಸ್ತಕವನ್ನು ಬರೆದವರು ಯಾರು? Salman Rushdie. Thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.